ವಿರಾಜಪೇಟೆಯ ಶಾಸಕ ಎಎಸ್ ಪೊನ್ನಣ್ಣ ಅವರ ಪ್ರಯತ್ನದಿಂದ ಸರ್ಕಾರದ ಅನುದಾನದಲ್ಲಿ ಸುಮಾರು 5.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾವೇರಿ ಕಾಲೇಜಿನಿಂದ ವಿರಾಜಪೇಟೆ ನಗರದ ಪಂಜರ್ಪೇಟೆ ಸರ್ಕಾರಿ ಬಸ್ ನಿಲ್ದಾಣದ ರಸ್ತೆಯ ಮೂಲಕ ದೊಡ್ಡಟ್ಟಿ ಚೌಕಿವರೆಗೆ ರಸ್ತೆ ಅಗಲೀಕರಣ, ಸಾರ್ವಜನಿಕರಿಗೆ ಫುಟ್ಪಾತ್, ವಾಹನ ನಿಲ್ದಾಣ, ಚರಂಡಿ ವ್ಯವಸ್ಥೆ, ಬೀದಿ ದೀಪ ಸೇರಿದಂತೆ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸುವ ದೃಷ್ಟಿಯಿಂದ ಕಾಮಗಾರಿ ಆರಂಭಗೊಂಡಿದೆ. ಆದರೆ ಸಂಬಂಧಪಟ್ಟ ಗುತ್ತಿಗೆದಾರ ರಸ್ತೆಯ ಒಂದು ಭಾಗದಲ್ಲಿ ಜಾಸ್ತಿ ಜಾಗ, ಮತ್ತೊಂದು ಬದಿಯಲ್ಲಿ ಕಡಿಮೆ ಜಾಗವನ್ನು ಉಪಯೋಗಿಸಿಕೊಂಡು ಕಾಮಗಾರಿಯನ್ನು ಆರಂಭಿಸಿದ್ದಾರೆಂಬ ಆರೋಪ ಕೇಳಿಬಂದಿವೆ.
ಈಗ ರೋಡ್ ಕೆಲಸ ನಡೀತಾ ಇದೆ, ಚರಂಡಿ ಕೆಲಸ, ಅದ್ರ ಜೊತೆ ಫುಟ್ಪಾತ್, ಚರಂಡಿಗೆ ಮೇಲೆ ಸ್ಲ್ಯಾಬ್ ಹಾಕೋದೆಲ್ಲ ಉತ್ತಮ ರೀತಿಯಲ್ಲಿ ನಡೀತಾ ಇದೆ. ಹಾಗೆ ನಮ್ಮ ಮಾನ್ಯ MLA ಅವರ ಉತ್ತಮ ಸಾಧನೆಯಿಂದ ಈ ಕೆಲಸ ಮಾಡಬೇಕು ಅಂತ ಮಾಡಿಸ್ಕೊಡ್ತಾ ಇದ್ದಾರೆ. ಏನು ಯಾವುದೇ ತೊಂದರೆ ಇಲ್ಲ. ಆದರೆ ಇಲ್ಲಿ ಇದೇ ಥರ ಈ ಮರಗಳು, ಈ ಸೈಡ್ದಲ್ಲಿರೋ ದಿಣ್ಣೆಗಳನ್ನೆಲ್ಲ ಇವ್ರೇನು ಮಾಡ್ತಿದ್ದಾರೆ, ಬಿಟ್ಟು ಬಿಟ್ಟು ಮಾಡ್ತಾ ಇದ್ದಾರೆ. ಮತ್ತು ಒಂದು ಕಡೆ ರಸ್ತೆಯಿಂದ ಜಾಸ್ತಿ ತಗೊಂಡಿದ್ದಾರೆ, ಇಲ್ಲೆಲ್ಲ 5 ಅಡಿ 10 ಅಡಿ ತಗೊಂಡಿದ್ದಾರೆ. ಅದು PWD ಈಗ ಇವರು PWD engineer ಯಾವ ಥರ ಎಸ್ಟಿಮೇಷನ್ ಮಾಡಿದ್ದಾರೆ, ಇವರಿಗೆ ಯಾವ ಥರ ಮಾಡಿದ್ದಾರೆ ಅಂತ ಕೇಳಿದ್ರೆ ಯಾವುದೇ ಮಾಹಿತಿ ಕೊಡ್ತಾ ಇಲ್ಲ. ಅವ್ರ ಹತ್ರ ನಾನು ನೆಟ್ಟಗೆ ಹೋಗಿ ಮಾತಾಡಿದೆ. ಈ ಥರ ಎಲ್ಲ ನಡೀತಾ ಇದೆ, ನಾಳೆ ಯಾವ ಥರ ಮಾಡ್ತಾರೆ ಏನೋ ಗೊತ್ತಿಲ್ಲ. ಯಾವುದೇ ಒಂದು ಉತ್ತಮ ರೀತಿಯಲ್ಲಿ ಮಾಡಿದ್ರೆ ಒಳ್ಳೇದಿತ್ತು ಅಂತ ಅನಿಸ್ತಾ ಇದೆ. ಅದೇ ಈಗ ಈ ಚರಂಡಿನ ತಂದು ಇಲ್ಲೇ ಏನು ಮಾಡಿದ್ದಾರೆ, ಹಳೆ ರಸ್ತೆಯ ಮೋರಿಗೆನೆ ಸೇರಿಸಿಟ್ಟಿದ್ದಾರೆ. ಇಲ್ಲಿಂದ ಯಾವುದೇ ಬದಲಾವಣೆ ಮಾಡಿಲ್ಲ. ಇಲ್ಲಿಂದ ಮತ್ತೆ ಇಲ್ಲಿಂದ ಹೋಗೋ ನೀರು ಸಹ ಇಲ್ಲ ಆ ಚರಂಡಿದ ಅರ್ಧಕ್ಕೆ ನಿಲ್ಲಿಸಿದ್ದಾರೆ, ಎತ್ತರ ಮಾಡಿದ್ದಾರೆ, ಸ್ಲೋಪ್ ಯಾವುದೇ ಕೊಡಲಿಲ್ಲ.
ಇಲ್ಲಿ
ಇದು ನಾಳೆಗೆ ಈ ನಿಸರ್ಗ ಲೇಔಟ್ದಾಗಲಿ ಈ ಕಡೆ ಎಲ್ಲ ಏರಿಯಾದ ನೀರು ಬಂದು ಇಲ್ಲಿ ಸೇರ್ಕೊಳ್ತದೆ. ಇಲ್ಲಿ ಮುಂದಕ್ಕೆ ತೊಂದರೆ ಅಂತೂ ಗ್ಯಾರಂಟಿ. ಆ ಚೀಫ್ ಆಫೀಸರ್ ಸಂಪಿಗೆ ಮರ ರಸ್ತೆಗೇನೆ ಜೋಗಿದೆ.
ಹಲವಾರು ಮರಕೊಂಬೆ, ಸಂಪಿಗೆ ಮರ ಕೊಂಬೆ ರಸ್ತೆಗೆ ಜೂಗಿ ಹಲವಾರು ಕೊಂಬೆ ಏನಾದ್ರು ಬಿದ್ದರೆ ಭಾರಿ ಒಂದು ದೊಡ್ಡವನ ಅನಾಹುತ ಆಯ್ತದೆ.
ಕಳೆದ ವರ್ಷ ನಿಮ್ಮ ಸ್ನೇಹಿತರು
ಅದರ ಬಗ್ಗೆ ಇಲ್ಲಿ ನೋಡಿ, ಚೀಫ್ ಆಫೀಸರ್ ಏನು ಅದೊಂದು ಕ್ರಮ ತಗೊಳ್ತಾ ಇಲ್ಲ ನೋಡಿ. ಟ್ರಾನ್ಸ್ಫಾರ್ಮ್ ಹಾಕಿ ಆದ್ಮೇಲೆ ಇವರೊಂದು ರೋಡ್ ಅವರು ಬಂದು ಆ ಟ್ರಾನ್ಸ್ಫಾರ್ಮ್ ಚರಂಡಿ ತೆಗ್ದಿರೋದು, ಅದರ ಬಗ್ಗೆ ಏನ್ ಮಾಹಿತಿ ಕೊಟ್ಟಿಲ್ಲ. ಟ್ರಾನ್ಸ್ಫಾರ್ಮ್ ನೋಡಿ, ಆ ಬಿಲ್ಡಿಂಗ್ ಹಾಕಿ ಈಗ ನಾವು ಅದಕ್ಕೆ ಒಂದು ಸಪೋರ್ಟ್ ಕೊಟ್ಟಿದ್ದೀವಿ. 8-6 ದಿವಸ ಆಯ್ತು ಚರಂಡಿ ಇದು ಮಾಡಿ ಗುಂಡಿ ಹಾಕಿ ಹೋಗಿ, ಯಾವ ಒಂದು ಉತ್ತರದಿಲ್ಲ. ಏನಾದ್ರು ಟ್ರಾನ್ಸ್ಫಾರ್ಮ್ ಬಿದ್ದರೆ ರೋಡಿಗೆ ಹಲವಾರು ಕಂಬಗಳು ಬಿದ್ದು ದೊಡ್ಡ ಒಂದು ಅನಾಹುತ ಆಯ್ತು.
ರೈಟ್ ಬಗ್ಗೆ ನಾನು ಹೇಳ್ತೀನಿ.